ಡಾಕ್ಟರೇ, ನೀವು ಬ್ರೈನ್ ಸರ್ಜರಿದು ಎಕ್ಸ್ಪರ್ಟ್ ಕೂಡ ಆಗಿದ್ದೀರಿ. ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ, ಅದು ಕೂಡ ಜೀವನ ಶೈಲಿಯಿಂದ ಆಗಿರ್ಬೋದು, ಅಧಿಕ ರಕ್ತದೊತ್ತಡ ಆಗಿರ್ಬೋದು, ಅಥವಾ ಯಾವುದೋ ಒಂದು ಆಕ್ಸಿಡೆಂಟು ಅಥವಾ ಇನ್ನೊಂದು ಮೂಲಕ ಆಗಿರ್ಬೋದು, ಬ್ರೈನ್ಗೆ ಸಂಬಂಧಿಸಿದ ಕಾಯಿಲೆಗಳನ್ನು ಕೂಡ ನಾವು ಹೆಚ್ಚು ನೋಡ್ತಾ ಇದ್ದೀವಿ. ಸೊ ಇದಕ್ಕೂ ಏನು ಕಾರಣ?
ಬ್ರೈನಿನ ಒಂದು ವಿಷಯ ನೋಡ್ತು ಅಂತಂದ್ರೆ ನಮಗೆ ನಾವು ನೋಡುವಂಥದ್ದು ಅತಿ ಮುಖ್ಯವಾಗಿ ನಮಗೆ ಒಂದು ಮೇಜರ್ ಅಂಶ ನಾವು ನೋಡುವಂಥದ್ದು ಅಂದ್ರೆ ಆಕ್ಸಿಡೆಂಟ್, ಹೆಡ್ ಇಂಜುರೀಸ್.
ಹೌದು.
ತಲೆಗೆ ಪೆಟ್ಟು ಬಿದ್ದು ಬರ್ತಕ್ಕಂಥ ಒಂದು ಏನು ತೊಂದರೆ ಇದೆ, ಅದು ನಾವು ಸಾಕಷ್ಟು ನೋಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ನೋಡ್ತಾ ಇದೀವಿ. ಈಗ ಹೆಂಗೆ ಅಂತಂದ್ರೆ, ಹೆಲ್ಮೆಟ್ ಹಾಕೊಂಡು ಹೋಗಬೇಕು ಅಂತ ಎಲ್ರಿಗೂ ಗೊತ್ತಿರುತ್ತೆ, ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಅಂತಾನು ಹೇಳ್ತಾರೆ. ಅದ್ರಲ್ಲಿ ತೊಂದರೆ ಏನು ಅಂದ್ರೆ, ಫೈನ್ ಹಾಕ್ತಾರೆ ಅಂತ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ. ನಮಗೆ ಆಕ್ಸಿಡೆಂಟ್ ಆಗದೆ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಯಾರು ಹೆಲ್ಮೆಟ್ ಹಾಕೊಂಡು ಹೋಗಲ್ಲ.
ಹೌದು ಹೌದು
ಅದು ನಮ್ಮ ಮನಸ್ಥಿತಿ ಚೇಂಜ್ ಆಗ್ಬೇಕು ಮೊದಲನೇ ಕೆಲಸ. ಎಷ್ಟೊಂದು ಸಲ ನಾವು ನೋಡಿದೀವಿ, ಚಿಕ್ಕದಾಗಿ ಅಲ್ಲೇ ಎಲ್ಲೋ ಹಾಲು ತಗೊಂಬರಕ್ ಹೋಗ್ತೀನಿ ಅಂತಾರೆ, ಎಲ್ಲೋ ಸಣ್ಣದಾಗಿ ಏನೋ ಒಂದು ಇಲ್ಲೇ ಎರಡು ರೋಡ್ ದಾಟ್ ಹೋಗಿದ್ವಿ, ಆಗ್ಲೇ ಆಕ್ಸಿಡೆಂಟ್ ಆಗಿರುತ್ತೆ, ಆಗ್ಲೇ ತಲೆಗೆ ಪೆಟ್ಟು ಬಿದ್ದಿರುತ್ತೆ. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಹೆಲ್ಮೆಟ್ ಹಾಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈಗ ಟೂ ವೀಲರ್ ಹೊರಗಡೆ ತೆಗಿಬೇಕು ಅಂತಂದ್ರೆ ಕೀ ಇದೆಯಾ ನೋಡ್ತೀರಾ, ಟೈರಲ್ಲಿ ಏರ್ ಇದೆಯಾ ನೋಡ್ತೀರಾ, ಗಾಡಿನಲ್ಲಿ ಪೆಟ್ರೋಲ್ ಇದೆಯಾ ನೋಡ್ತೀರಾ, ಹಾಗೆ ಹೆಲ್ಮೆಟ್ ಇದೆಯಾ ಅಂತ ದಯಮಾಡಿ ನೋಡಿ. ನೀವು ಒಂದು ಹೆಲ್ಮೆಟ್ ಹಾಕೊಳ್ಳಿ, ಹಿಂದೆ ಕೂರೋರ್ಗೆ ದಯಮಾಡಿ ಹೆಲ್ಮೆಟ್ ಹಾಕ್ಸಿ. ಈ ಎರಡು ಮಾಡ್ಲೇಬೇಕು ಮೊದಲನೇದು. ಎರಡನೇದು ಏನು ಅಂತಂದ್ರೆ, ಈಗ ನೀವು ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಾ, 0 to 100 in 3 seconds. Speed ಅನ್ನೋದೇ ಒಂದು ಕಾರಿನ ಮಾರುವಂತ ಒಂದು ಸ್ಟ್ರಾಟಜಿ.
ಹೌದು.
ಸ್ಪೀಡ್ ಮುಖ್ಯ, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ರೆಸ್ಪಾನ್ಸಿಬಲ್ ಸ್ಪೀಡ್ ಇರಬೇಕು. ನೀವು ಗಾಡಿ ಚಲಾಯಿಸ್ಬೇಕಾದ್ರೆ ನಿಮಗಷ್ಟೇ ತೊಂದರೆ ಅಲ್ಲ, ನೀವು ಓಡಿಸ್ತಾ ಇರೋ ಜಾಗದಲ್ಲಿ ಬೇರೆಯವ್ರಿಗೂ ತೊಂದರೆ ಆಗಬಹುದು ಅನ್ನುವಂಥ ಒಂದು ಪರಿಜ್ಞಾನ ಖಂಡಿತವಾಗಿರಬೇಕು. ಸೊ ಹಾಗಾಗಿ ಗಾಡಿನ ನೋಡ್ಕೊಂಡು ಚಲಿಸ್ಬೇಕು. ಮೂರನೇದಾಗಿ ಅತಿ ಮುಖ್ಯವಾಗಿರತಕ್ಕಂಥದ್ದು, ಮದ್ಯಪಾನ ಮಾಡಿ ಗಾಡಿ ಚಲಿಸಬಾರ್ದು. That is the most important thing. ಈ ಮೂರು ವಿಷಯ ನಾವು ನೋಡ್ತು ಅಂದ್ರೆ ನಮ್ಮ ಹೆಡ್ ಇಂಜುರೀಸು ಎಷ್ಟೋ ಕಮ್ಮಿ ಆಗ್ಬಿಡುತ್ತೆ. ಯಾಕೆಂತಂದ್ರೆ ರೋಡ್ ಕಂಡೀಷನ್ ಆಗ್ಲಿ, ವೆದರ್ ಕಂಡೀಷನ್ ಆಗ್ಲಿ ನಮ್ಮ ಕೈಯಲ್ಲಿಲ್ಲ. ಬಟ್ ನಾವು ಗಾಡಿ ಓಡಿಸ್ತಾ ಇರೋದು, ನಾವು ಹೆಲ್ಮೆಟ್ ಹಾಕೊಂಡು ಓಡಿಸ್ತಾ ಇರೋದು ಹಾಗೂ ನಾವು ರೆಸ್ಪಾನ್ಸಿಬಲ್ ಆಗಿ ಗಾಡಿ ಓಡಿಸ್ತು ಅಂತಂದ್ರೆ ಹೆಡ್ ಇಂಜುರೀಸ್ನ ಸಾಕಷ್ಟು ನಾವು ಅದನ್ನ ಕಮ್ಮಿ ಮಾಡ್ಬೋದು. ಇದು ಮೊದಲನೇ ಅಂಶ. ಎರಡನೇ ನಾವು ನೋಡ್ತಾ ಇರೋದು ಅಂದ್ರೆ ಯುವಕರಲ್ಲಿ ಸ್ಟ್ರೋಕ್ ಆಗ್ತಾ ಇದೆ. ಚಿಕ್ಕ ವಯಸ್ಸಲ್ಲಿ ಸ್ಟ್ರೋಕ್, 14-15 ವಯಸ್ಸಿಂದ ಶುರುವಾಗಿ 40 ವಯಸ್ಸು ಒಳಗಡೆ ಸ್ಟ್ರೋಕ್ ಆಗುತ್ತೆ. ಸೊ ಇದಕ್ಕೊಂದು ಎರಡು ಮೂರು ಮುಖ್ಯವಾದ ಅಂಶ ಅತ್ಯಾಧುನಿಕವಾಗಿ ನಾವು ನೋಡಿರೋದು ಏನು ಅಂತಂದ್ರೆ, ಒಂದು ನೀವು ಈಗಲೇ ಹೇಳಿದ ಹಾಗೆ ಸ್ಟ್ರೆಸ್. ಸ್ಟ್ರೆಸ್ ಇಂದ ಸಾಕಷ್ಟು ದುಷ್ಪರಿಣಾಮಗಳಿದಾವೆ. ಸ್ಟ್ರೆಸ್ ಆಗಿರೋದ್ರಿಂದ ನಿದ್ದೆ ಸಿಗಲ್ಲ, ನಿದ್ದೆ ಇಲ್ಲದೆ ಇರೋದ್ರಿಂದ ದೇಹಕ್ಕೆ ಹೀಲ್ ಮಾಡ್ಕೊಳ್ಳುವಂತ ಟೈಮ್ ಸಿಗಲ್ಲ, ತನ್ನನ್ನು ತಾನೇ ರಿಪೇರಿ ಮಾಡ್ಕೊಳ್ಳೋ ಟೈಮ್ ಸಿಗೋದಿಲ್ಲ. ದುರಭ್ಯಾಸಗಳು ಜಾಸ್ತಿ ಆಗಿದಾವೆ. ಧೂಮಪಾನ ಆಗಿರ್ಲಿ, ಅಥವಾ ಈಗ ಹೊಸದಾಗಿ ಧೂಮಪಾನ ಇಲ್ಲದೆ ವೇಪ್ ಮಾಡ್ತೀವಿ ಅಂತ ಹೇಳಿ ಹೊಸದಾಗಿ ಮಾಡ್ತಾ ಇದ್ದಾರೆ, ಅಥವಾ ಬೇರೆ ಯಾವುದೇ ದುಶ್ಚಟಗಳಿರಲಿ, ಡ್ರಗ್ಸ್ ಇರ್ಬೋದು, ಈಗ ಸುಲಭವಾಗಿ ಸಿಗ್ತಾ ಇದೆ ಹಾಗೂ ವ್ಯಾಪಕವಾಗಿ ಯೂಸ್ ಆಗ್ತಾ ಇದೆ ಅಂತ ಕೇಳ್ಪಡ್ತಾ ಇದೀವಿ.
ಡ್ರಗ್ಸ್.
ಹಾಗಾಗಿ ಇದೆಲ್ಲದರಿಂದ ಸ್ಟ್ರೋಕ್ ಆಗೋದು ತುಂಬಾ ನಾವು ಸಾಧಾರಣವಾಗಿ ನೋಡ್ತಾ ಇದೀವಿ. ಮೂರನೇದು ಮತ್ತದನ್ನೇ ಒತ್ತಡ ಹೇಳ್ತಾ ಇದ್ದೀನಿ, ಜೀವನ ಶೈಲಿ.
ನಮ್ಮ ಆರೋಗ್ಯದ ಬಗ್ಗೆ ಕನಿಷ್ಠ ಕಾಳಜಿನೂ ಇಲ್ಲದೆ, ಸ್ವಲ್ಪನೂ ವ್ಯಾಯಾಮ ಮಾಡದೆ, ಸ್ವಲ್ಪನೂ ನಮಗೋಸ್ಕರ ಅಂತ ಸಮಯನ ಮೀಸಲಿಡದೆ ಕೆಲಸ ಹಾಗೂ ಮನೆಗಳ ಮಧ್ಯದಲ್ಲೇ ಓಡಾಟ ಆಗ್ತಾ ಇರೋದ್ರಿಂದ ಸ್ಟ್ರೋಕ್ಗಳು ಜಾಸ್ತಿ ಆಗ್ತಾ ಇದಾವೆ.
ಈ ಸಾಮಾನ್ಯವಾಗಿ ಆಕ್ಸಿಡೆಂಟ್ ಎಲ್ಲ ಆದಾಗ ಸೊ ಒಂದಿಷ್ಟು ಕೇಳ್ತೀವಿ ನಾವು, ಬ್ರೈನ್ ಡೆಡ್ ಆಗಿಬಿಡ್ತು, ಅಥವಾ ಕೆಲವೊಂದು ಸರಿ ಹೇಳ್ತೀವಿ ತಲೆಗೆ ಏಟು ಬಿದ್ದು ರಕ್ತ ಹೆಪ್ಪುಗಟ್ಟಿಬಿಟ್ಟಿದೆ ಬ್ರೈನಲ್ಲಿ. ಸೊ ಇಂಥ ಟೈಮಲ್ಲಿ ಯಾವ ರೀತಿ ಚಿಕಿತ್ಸೆ ಬೇಕಾಗುತ್ತೆ, ಎಷ್ಟು ಬೇಗ ಕೊಡಬೇಕಾಗುತ್ತೆ?
ನೋಡಿ, ತಲೆಗೆ ಏಟು ಬಿದ್ದಾಗ ಚಿಕಿತ್ಸೆಯನ್ನ ನೀಡಿಸೋದು ಅತ್ಯಂತ ಬೇಗ ಆಗ್ಬೇಕು.
ಹ್ಮ್
ಹೆಡ್ ಇಂಜುರಿ ಅಂತಕ್ಕಂಥದ್ದು ಎಲ್ಲದಕ್ಕಿಂತ ಮುಖ್ಯವಾಗಿ ಕೊಡ್ತಕ್ಕಂಥ ಒಂದು ಚಿಕಿತ್ಸೆಯ ಒಂದು ಪ್ರಯಾರಿಟಿ ಲಿಸ್ಟ್. ಅದು ತಲೆಗೆ ಏಟು ಬಿತ್ತು ಅಂದ್ರೆ ಹತ್ರದಲ್ಲಿರೋ ಆಸ್ಪತ್ರೆಗೆ ಇಮ್ಮಿಡಿಯೇಟ್ ಆಗಿ ಕರ್ಕೊಂಡು ಹೋಗುವಂಥದ್ದು ಅತಿ ಮುಖ್ಯವಾದ ಒಂದು ಕೆಲಸ. ತಲೆಗೆ ಏಟು ಬೀಳೋದು ಅಂತಂತಕ್ಕಂಥದ್ದು ಸಾಕಷ್ಟು ಬೇರೆ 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 ಆಯಾಮಗಳಾಗ್ತವೆ. ಕೇವಲ ತರಚು ಗಾಯ ಆಗಿರ್ಬೋದು, ಅಥವಾ ತಲೆ ಬುರುಡೆಗೆ ಗಾಯ ಆಗಿರ್ಬೋದು, ಅಥವಾ ಮಿದುಳಿನ ಹೊರಭಾಗದಲ್ಲಿ ಅಥವಾ ಮಿದುಳಿನ ಒಳಭಾಗದಲ್ಲಿ ರಕ್ತ ಹೆಪ್ಪುಗಟ್ಟಿದ್ದಿರ್ಬೋದು, ಅಥವಾ ನೀವು ಕೊನೆ ಸ್ಟೇಜ್ ನಾವು ನೋಡಂಗಿತ್ತು ಅಂತಂದ್ರೆ ಬ್ರೈನ್ ಡೆತ್ ಅಂತ ಏನ್ ಕರಿತೀವಿ, ಬ್ರೈನು ಕೆಲಸ ಮಾಡ್ತಿಲ್ಲ, ಕಂಪ್ಲೀಟ್ ಆಗಿ ಬ್ರೈನು ಆ ಆಘಾತದಿಂದ ಶಟ್ ಡೌನ್ ಆಗ್ಬಿಟ್ಟಿದೆ ಅಂತಕ್ಕಂಥ ಒಂದು ಪರಿಸ್ಥಿತಿ ಬರಬಹುದು. ಸೊ ಸಾಕಷ್ಟು ಸಲಿ ಈ ಒಂದು ಮಿದುಳಿಗೆ ಏಟು ಬಿದ್ದಿರೋದನ್ನ ಒಂದು ಸಣ್ಣ ಸರ್ಜರಿ ಅಥವಾ ಎಮರ್ಜೆನ್ಸಿ ಸರ್ಜರಿ ಮುಖಾಂತರ ಸಾಕಷ್ಟು ಬಾರಿ ನಾವು ಜೀವ ಕಾಪಾಡಬಹುದು. ಮಿದುಳಲ್ಲಿ ರಕ್ತ ಹೆಪ್ಪುಗಟ್ಟಿದೆ ಅಥವಾ ಮಿದುಳಿನ ಫ್ರಾಕ್ಚರ್ ಆಗಿದೆ ಅಂತ ಕಾಲದಲ್ಲಿ ಅತ್ಯಂತ ಬೇಗ ಚಿಕಿತ್ಸೆ ಒದಗಿತ್ತು ಅಂತಂದ್ರೆ ಆ ಜೀವ ಖಂಡಿತವಾಗ್ಲೂ ಕಾಪಾಡಬಹುದು. ಇಂಗ್ಲಿಷಲ್ಲಿ ಒಂದು ಸಣ್ಣ ಇದಿದೆ, ಟೈಮ್ is brain ಅಂತಾರೆ. ಎಷ್ಟು ಟೈಮ್ ನಾವು ಅದ್ರ ಮೇಲೆ ಕೂತು ಇದು ಮಾಡ್ತೀವಿ ಅಷ್ಟು ನಮಗೆ ಆ ವಿಂಡೋ ಪೀರಿಯಡ್ ಕಮ್ಮಿ ಆಗ್ತಾ ಬರುತ್ತೆ, ಬ್ರೈನ್ ಅನ್ನು ಕಾಪಾಡೋದು ಕಷ್ಟ. ಅಷ್ಟು ಆ ಒಂದು ರೋಗಿಗೆ ನಾವು ಒಳ್ಳೆಯ ಒಂದು ಪರಿಣಾಮ ಕೊಡೋದು ಅಷ್ಟು ಕಷ್ಟವಾದ ಕೆಲಸ. ಸೊ ಹಾಗಾಗಿ ಎಲ್ಲೇ ಆಗಿರ್ಲಿ ತಲೆಗೆ ಏಟು ಬಿತ್ತು ಅಂದ್ರೆ ತಕ್ಷಣ ಹತ್ತಿರದ ಆಸ್ಪತ್ರೆ ಕರ್ಕೊಂಡು ಹೋಗಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡಿಸಿ, ಅಲ್ಲಿಂದ ಮಿದುಳಿನ ಯಾವ್ದಾದ್ರು ಒಂದು ಆಸ್ಪತ್ರೆಗೆ, ಮಿದುಳಿನ ತೊಂದರೆಗಳನ್ನ ನೋಡುವಂತಹ ಆಸ್ಪತ್ರೆ ಎಲ್ಲಿದೆ ಅಥವಾ ಸ್ಪೆಷಲಿಸ್ಟ್ ಯಾರಿದ್ದಾರೆ ಅಲ್ಲಿಗೆ ಕರ್ಕೊಂಡು ಹೋಗಿ ತಕ್ಷಣ ಚಿಕಿತ್ಸೆ ಮಾಡೋದ್ರಿಂದ ಸಾಕಷ್ಟು ಅದರ ಒಂದು ಎಫೆಕ್ಟ್ ಅನ್ನು ನಾವು ಕಮ್ಮಿ ಮಾಡ್ಬೋದು.
ಹ್ಮ್.